ಸೇಡಂ ತಾಲೂಕಿನ ಉಡುಗಿ ಗ್ರಾಮದಲ್ಲಿ ಕೆಲವು ಅಲ್ಪಸಂಖ್ಯಾತರ ಮೇಲೆ ತಲವಾರುಗಳಿಂದ ಹಲ್ಲೆ ನಡೆಸಿರುವ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕು ಎಂದು ಜೆಡಿಎಸ್ನ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ ಸ್ವಗ್ರಾಮ ಆಗಿರುವ ಉಡ್ಗಿಯಲ್ಲಿ ರೌಡಿ ಶೀಟರ್ ಹೀಗೆ ಮನ ಬಂದಂತೆ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಜೊತೆಗೆ ಬರ್ತ್ಡೇ ಆಚರಣೆಗಳಲ್ಲಿಯೂ ತಲ್ವಾರ್ಗಳನ್ನು ಹಿಡಿದುಕೊಂಡು ನರ್ತಿಸುವುದು ಹಾಗೂ ಗಾಳಿಯಲ್ಲಿ ಗುಂಡು ಹಾರಿಸುವ ಪರಿಪಾಠ ರೂಢಿಯಂತಾಗಿದೆ. ಈ ನಿಟ್ಟಿನಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಮಾತೆತ್ತಿದ್ರೆ ಸಂವಿಧಾನ, ಕಾನೂನು ಪರಿಪಾಲನೆ ಕುರಿತಂತೆ ಮಾತನಾಡುವ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ತಮ್ಮದೇ ಸ್ವಂತ ಊರಿನಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ತಡೆಗಟ್ಟುವಲ್ಲಿ ವಿಫಲವಾಗಿದ್ದಾರೆ ಎಂದು ಬಾಲರಾಜ್ ಗುತ್ತೇದಾರ್ ಗಂಭೀರವಾಗಿ ಆರೋಪ ಮಾಡಿದರು.
ಪ್ರೆಸ್ ಮೀಟ್ ಮಾಡೋದು ಉದ್ದೇಶ ಏನಪ್ಪ ಅಂತಂದರೆ, ಕಳೆದ 20 ನಿನ್ನೆ ಬಿಟ್ಟು ಮೊನ್ನೆ 23ನೇ ತಾರೀಕು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಿನಿಸ್ಟರಾದ ಹುಡುಗಿ ಸ್ವತಃ ಅವ್ರ ಗ್ರಾಮದಲ್ಲಿ ಹಾಡು ಹಗಲೇ ಏನು ಹಲ್ಲೆ ನಡೆದಿದೆ, ಅದರಲ್ಲಿ ಒಳಗಾದಂಥ ವಿಶೇಷವಾಗಿ ಮೈನಾರಿಟಿ ಜನ ಭಾಳಷ್ಟು ಜನರಿಗೆ ತಲವಾರುಗಳು ಓಪನ್ ಆಗಿ ಅಲ್ಲೊಬ್ಬ ರೌಡಿ ಶೆಟ್ಟ ಮಲ್ಲು ಅಂತ ಹೇಳಿ ಇದ್ದಿದ್ದರಿಂದ ಸುಮಾರು ಇವತ್ತು ಆಸ್ಪತ್ರೆಯಲ್ಲಿ ಟ್ರಾಮಾ ಸೆಂಟರ್ ಕೇರಲ್ಲಿ ಮತ್ತು ಇವತ್ತು ಯುನೈಟೆಡ್ ಹಾಸ್ಪಿಟಲ್ಲಿ ಕೂಡ ಇವತ್ತು ಒಬ್ಬ ಭಾಳ ಸೀರಿಯಸ್ ಆಗಿ ಇನ್ನೂ ಕೋಮಾದಲ್ಲಿದ್ದಾನೆ. ಇಂಥ ಒಂದು ಹಲ್ಲೆಗೆ ಮುಂಚಿತವಾಗಿಯೇ ನಾವು ಅಲ್ಲಿನ ಇದ್ದಂಥ ಜನರು ಏನು FIR ಮಾಡ್ತಾರೆ, FIR ಅವ್ರದ್ದು ಅವರೆಲ್ಲ ಪಾಪ ಬಡ ಜನರು, ಆಟೋ ಚಾಲಕರು, ಆಟೋ ನಡೆಸಿ ತಮ್ಮ ಹೊಟ್ಟೆಪಾಡನ್ನು ಬದುಕಂಥ ಜನರಿಗೆ ಇವತ್ತು ಅವರು ನಮಗೆ ಈ ಥರ ಅವ್ರದ್ದೆಲ್ಲ ಆಟೋ ಟಪ್ಗಳನ್ನು ಹರಿದು, ಸೀಟ್ಗಳನ್ನು ಪೂರ ಹರಿದು ಅವರಿಗೆ ಈ ಥರ ಟಾರ್ಚರ್ ಆದಾಗ ಅವ್ರು ಪೊಲೀಸಿಗೆ ಹೋಗಿ FIR ಮಾಡ್ತಾರೆ. FIR ಮಾಡಿದ್ರು ಕೂಡ ಒಬ್ಬರು ಸಿಬ್ಬಂದಿಗಳು ಕಾನೂನುವಾಗಿ ಅಲ್ಲಿ ಬರೋದಿಲ್ಲ. ಬರದ ಕಾರಣಕ್ಕಾಗಿ ಮತ್ತೆ ದಿನನಿತ್ಯವಾಗಿ ಅವ್ರ ಹಲ್ಲೆ ನಡೆದ್ರಿಂದ ಕೊನೆಗೆ 23ನೇ ತಾರೀಕಿಗೆ ಸಾಯಂಕಾಲ ತಲ್ವಾರ್ ಮುಖಾಂತರ ಅವ್ರು ಎಲ್ಲರನ್ನ ಕೂಡ ಹೊಡೆದು ಇವತ್ತು ಸಾವು ಬದುಕು ನಡಬರ್ಕು ಇವತ್ತು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದಾರೆ ಎಲ್ಲ ಜನ. ಇದ್ರ ಬಗ್ಗೆ ನಾನು ಯಾಕೆ ಪ್ರೆಸ್ ಮೀಟ್ ಇವತ್ತು ಮಾಡ್ತಾಯಿದ್ದೀನಿ ಅಂತಂದರೆ, ಸ್ವತಃ ಮಂತ್ರಿಗಳದು ಇದ್ದಂಥ ಊರಲ್ಲೇ ಇವತ್ತು ಈ ಥರ ಗುಂಡಾಗರ್ದಿ ಹಾಡಾಗಲೇ ನಡೆದರೆ ಇದಕ್ಕೆ ಯಾರು ರಕ್ಷಣೆ ಮಾಡಬೇಕು? ಅವ್ರ ಸ್ವಂತ ಅವ್ರ ತಾಲೂಕಿಗೆ ಅವ್ರು ರಕ್ಷಣೆ ಕೊಡೋಕ್ಕಾಗಲ್ಲ, ಅವ್ರ ಸ್ವತಃ ಗ್ರಾಮ. ವಿಶೇಷವಾಗಿ ಹಲ್ಲೆ ಮಾಡಿದಂಥವ್ರು ಕೂಡ ಇವತ್ತು ರಾಜಕೀಯ ಒಂದು ಹಿನ್ನೆಲೆಯಲ್ಲಿ ಅವರು ಬ್ರದರ್ನು ಕೂಡ ಅವ್ರಿಗೆ ಸಮಲ್ಲ, ಅವ್ರು ಬಸವರಾಜ್ ಪಾಟೀಲ್ ಹುಡುಗಿ ಅಂತ ಅವ್ರ ಅಣ್ಣವರು ಅವರು ಕೂಡ, ಮತ್ತು ಯಾರು ಹಲ್ಲೆ ಮಾಡಿದಂಥ ರೌಡಿ ಶೆಟ್ರ್ ಇದ್ದಂಥ ಮಲ್ಲು ಅವರ ಅಣ್ಣನೂ ಕೂಡ ಅವ್ರಿಗೆ ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಸದಸ್ಯ. ಹೀಗಿರೋದ್ರಿಂದ ಅವರು ಪೊಲೀಸರ ಮೇಲೂ ಕೂಡ ಒತ್ತಡ ಹಾಕಿ ಅವ್ರಿಗೆ ಯಾವುದೇ ರೀತಿಯಿಂದ ಅವ್ರಿಗೆ ಪ್ರೆಷರ್ ಇಲ್ಲ. ಅವ್ರದ್ದೆಲ್ಲ ಬರ್ತ್ಡೇ ತಮಗೆಲ್ಲ ನಾನು ಅವ್ರ ಫಂಕ್ಷನ್ಸ್ಗಳಾಗಲಿ, ಅವ್ರ ಬರ್ಡೇಗಳು ಮಾಡ್ಕೊಳ್ಳೋದಾಗಲಿ, ಎಲ್ಲ ತಲವಾರುಗಳು ಮುಖಾಂತರ ಅವರು ಒಂದು ಡ್ಯಾನ್ಸ್ ಮಾಡೋ ಮುಖಾಂತರ ಅವರು ಬರ್ಡೇಗಳನ್ನು ಆಚರಣೆ ಮಾಡ್ತಾರೆ. ಸುಮಾರು ಆ ಗ್ರಾಮದಲ್ಲಿ ಏನಿಲ್ಲ ಅಂದರೂ ಕೂಡ ಒಂದು ಸುಮಾರು 200 ಜನ ಮನೆಯಲ್ಲಿ ಕಂಪಲ್ಸರಿ ತಲವಾರುಗಳನ್ನು ಇಟ್ಟು ಎಲ್ಲರಿಗೆ ಹೆದರ್ಸೋದು. ಈ ಮಲ್ಲು ಎಂಬವ್ರು ಏನಿದ್ದಾನೆ, ಇವನು ದಿನ ದಿನ ಬಡ್ಡಿ ಮುಖಾಂತರ ದುಡ್ಡನ್ನು ಕೊಡೋದು, ವಸೂಲಿ ಮಾಡೋದು, ಜನರಿಗೆ ತೊಂದರೆ ಕೊಡೋಂಥದ್ದು ಕೆಲಸ. ಇದ್ರ ಬಗ್ಗೆ ಮುಂಚೆನೂ ಕೂಡ ಕಂಪ್ಲೇಂಟಾಗಿ ಅವ್ರ ಮೇಲೆ ರೌಡಿ ಶೆಟ್ರ್ ಆದರೂ ಕೂಡ ಯಾವುದೇ ರೀತಿಯಿಂದ ಕ್ರಮ ಇಲ್ಲಿವರೆಗೆ ಅವರಿಗೆ ತೊಗೋಬೇಕಂದ್ರೆ ನಮಗೆ ಪ್ರೆಷರ್ ಬರುತ್ತೆ ಅಂತೇಳಿ ಅಧಿಕಾರಿಗಳ ಮೇಲೆ ಹೇಳ್ತಾರೆ. ಯಾವ ಪ್ರೆಷರ್ ಅಂತ ಅಂಬೋದು ನಮಗೆ ತಿಳಿತಾ ಇಲ್ಲ. ಅದಕ್ಕೆ ಆದರೆ ಕೂಡಲೇ ನಾನು SP ಅವರಿಗೆ ಇದು ಘಟನೆ ನಡೆದ ಮೇಲೆ ಹೇಳಿದ ಮೇಲೆ ಪಾಪ SP ಅವರಿಗೆ ಇವತ್ತು ನಾನು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವರು ರಾತ್ರಿ 3 ಗಂಟೆಗೆ ಅವರು ಸ್ವತಃ ಹೋಗಿ ಅಲ್ಲಿ ಪೊಲೀಸ್ ಠಾಣೆ ಎದುರುಗಡೆ ಇದು ಕಿರಿಕಿರಿ ಆದಮೇಲೆ ಎಲ್ಲ ಸುಮಾರು ಮುಸಲ್ಮಾನ್ ಬಾಂಧವರು ಪೂರಾ ಸ್ಟ್ರೈಕಿಗೆ ಕೂತಿದ್ರು, 1,000 ಜನ ರಾತ್ರಿ ಹೊತ್ತದಲ್ಲಿ. ಅವ್ರದ್ದು ಹಬ್ಬನೂ ಕೂಡ ಇತ್ತು, ಜಗನಕಿ ರಾತ್ ಅಂತೇನು ಅವ್ರು ಹಬ್ಬ ಮಾಡ್ತಾರೆ ಮೊನ್ನೆ 23ನೇ ತಾರೀಕಿಗೆ. ಆ ಒಂದು ಸಂದರ್ಭದಲ್ಲಿ ಸ್ಟ್ರೈಕ್ ಮಾಡುವಾಗ SP ಸಾಹೇಬ್ರು ಹೋಗಿ 24 ಗಂಟೆಯಲ್ಲಿ ನಾವು ಅವರಿಗೆ ಬಂಧಿತರ ಮಾಡ್ತೀವಿ ಅಂತ ಅಂದು ಇವತ್ತು ಸುಮಾರು ಒಂದು 8-9 ಜನರಿಗೆ ಬಂಧಿಸಿದ್ದಾರೆ. ಇನ್ನೂ 10-15 ಜನ ಬಂಧಿಸಬೇಕಾಗಿದೆ. ಅದಕ್ಕೆ ಶೀಘ್ರದಲ್ಲಿ ಅವರು ಬಂಧಿಸಬೇಕು. ಯಾಕಂದ್ರೆ ಅವರೆಲ್ಲ ಒಂದು ಭಯದ ವಾತಾವರಣ ಆ ಗ್ರಾಮದಲ್ಲಾಗಿದೆ. ನಾವು ಮುಂಚೆ ಹೇಳಿದ ಮೇಲೆ ಅಲ್ಲಿ ಏನಾದರೂ ಪೊಲೀಸರು ಕಳಿಸಿದ್ದೆ ಆದರೆ ಅಲ್ಲಿ ಏನವ್ರು ಕಂಪ್ಲೇಂಟ್ ಮಾಡಿದ್ದಾರೆ, ಕಂಪ್ಲೇಂಟದವ್ರದ್ದು ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಂದು ಪೊಲೀಸ್ ಕಳಿಸ್ತಿದ್ದಾರೆ ಅಂದರೆ ಈ ಘಟನೆ ನಡೀತಾ ಇರಲಿಲ್ಲ. ಇವತ್ತು ಆ ಸಾವಿನ ಬದುಕು ಏನು ಹೋರಾಡ್ತಾ ಇದ್ದಾರೆ, ಅವ್ರ ಬದುಕಿಗೆ ರಕ್ಷಣೆ ಕೊಡೋರು ಯಾರು ಎಂಬುದೊಂದು ಪ್ರಶ್ನೆ ಕಾಡ್ತಾ ಇದೆ. ಯಾವ್ದು ಹೇಳಿದ್ರು ಕೂಡ ನಾವು ಕಾನೂನುವಾಗಿದ್ದೀವಿ, ನಾವು ಸಂವಿಧಾನ ಪ್ರಕಾರ ಮಾತಾಡ್ತೀವಿ ಅಂತೇಳಿ ಯಾವತ್ತೂ ಕಾಂಗ್ರೆಸ್ ಪಕ್ಷ ಮಾತಾಡ್ತಾ ಇರ್ತಿದ್ದಾರೆ. ಉಲ್ಟಾ ಅವರಿಗೆ ರಕ್ಷಣೆ ಕೊಡೋಂಥ ಕೆಲಸ ಸ್ವತಃ ಗ್ರಾಮದಲ್ಲಿ ಇವತ್ತು ಮಂತ್ರಿಗಳವರು ಮಾಡಿದ್ದು ನಾವೆಲ್ಲರೂ ನೋಡಿದ್ವಿ, ಅದಕ್ಕೆ ಖಂಡನೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಇದೊಂದು ಪ್ರೆಸ್ ಮೀಟ್ ಮೊದಲನೇ ಒಂದು ವಿಷಯ ಅವ್ರದ್ದು ಬಗ್ಗೆನೇ ಮಾತಾಡಬೇಕಂತ ತಮ್ಮ ಎದುರುಗಡೆ ತಮ್ಮೆಲ್ಲರ ಗಮನಕ್ಕೆ ಬರಲಿ ಅಂತ ಈ ವಿಚಾರಗಳು ಈಗಾಗಲೇ FIR ಆಗಿದೆ, ಕಂಪ್ಲೀಟಾಗಿ ಅವ್ರು ಓಡಿದರೆ ಈಗ ಅವ್ರಿಗೆ ಅರೆಸ್ಟ್ ಮಾಡ್ತಾರಂತಂದ್ರೂ ಕೂಡ ಅವರು ನಿಮಗೆ ಬಿಡ್ತೇವೆ ಇಲ್ಲಿ ಅಂತ ಅವ್ರಿಗೆ ಇನ್ನೂ ಕೂಡ ಅವ್ರ ಮನೆಗಳಿಗೆ ಫೋನ್ ಮಾಡಿ ಕರೆ ಮುಖಾಂತರ ಅವರಿಗೆ ಭಯವನ್ನು ಹಾಕ್ತಾಯಿದ್ದಾರೆ. ಅವೆಲ್ಲ ಮನೆಗಳಿಗೆ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಅವ್ರ ಮನೆಗಳಿಗೆ ಹೋಗಿ ಅವೆಲ್ಲ ತಲವಾರುಗಳನ್ನು ಜಪ್ತಿ ಮಾಡಬೇಕು. ಸಂಪೂರ್ಣ ಈ ಥರ ಎಲ್ಲೇ ಬರ್ಡೇಗಳು ಇವ್ರು ತಲವಾರು ಮಾಡ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ಇವರು ಫೈರ್ ಮಾಡೋದು, ಏರ್ ಫೈರ್ ಮಾಡಿ ಕಿಶಿಂದ್ರ ಆಚರಣೆ ಮಾಡೋದು, ಅವು ಯಾವ ಅವ್ರ ಹತ್ರ ಲೀಗಲ್ ರೈಟ್ಸ್ ಇದೆ ಏನಿದೆ ಎಂಬುದು ಗೊತ್ತಾಗ್ತಾ ಇಲ್ಲ. ಈ ಥರ ಒಂದು ಗುಂಡಾಗರ್ದಿ ವಾತಾವರಣ ಸೇಡಂ ಮತಕ್ಷೇತ್ರದಲ್ಲಿ ಸ್ವತಃ ಮಂತ್ರಿಗಳ ಒಂದು ಉಪಸ್ಥಿತದಲ್ಲಿ ಈ ಒಂದು ಅವರು ಸ್ವತಃ ಗ್ರಾಮದಲ್ಲಿ ಈ ಪರಿಸ್ಥಿತಿ ಇದೆ ಅಂದರೆ ಅಲ್ಲಿ ಬೇರೆ ಗ್ರಾಮದವ್ರದ್ದು ಮತ್ತು ಈ ರಾಜ್ಯದ ಬಗ್ಗೆ ಯಾವ ಥರ ಚಿಂತೆ ಮಾಡ್ಬೇಕಂಬುದು ನಮಗೊಂದು ಚಿಂತಿತ ಒಂದು ಸುದ್ದಿಯಾಗಿದೆ. ವಿಶೇಷವಾಗಿ ಅಲ್ಲಿದ್ದಂಥ ಅವರು ಸಹೋದರ ಸಂಪೂರ್ಣ ಇವರು ಬೆಂಬಲಿಗರಾಗಿ ಪ್ರತಿಯೊಂದು ಎಲೆಕ್ಷನ್ ಬಂದರೂ ಕೂಡ ಎಲ್ಲರಿಗೆ ಹೆದರ್ಸೋದು ಬೆದರ್ಸೋದು ಇವ್ರದ್ದು ಇದು ಕಾಮನ್ ಇಶ್ಯೂ ಆಗಿದೆ. ನಮ್ಮ ಕಳೆದ ಚುನಾವಣೆಯಲ್ಲೂ ಕೂಡ ನಾನು ಕೂಡ ಸ್ಪರ್ಧೆ ಮಾಡಿದ್ದೆ ಸೇಡಂ ಮತಕ್ಷೇತ್ರದಿಂದ ನಮ್ಮ JDS ಪಕ್ಷದಿಂದ. ಆ ಸಂದರ್ಭದಲ್ಲೂ ಕೂಡ ನಮ್ಮ ಪ್ರಚಾರ ವಾಹ ಚಾಲಕನೂ ಕೂಡ ಅವ್ನು ನಡೆಸುವಾಗ ಅವ್ನು ಮಾತಾಡೋದ್ರಲ್ಲಿ ಬರೀ ಪ್ರಚಾರ ಚಾಲಕ LED ವ್ಯಾನಿಗೂ ಕೂಡ ಅವ್ರಿಗೆ ಅವನು ಡ್ರೈವರಿಗೆ ಇಳಿಸಿ ಹೊಡೆದು ಕಿಸಿದ್ರೆ ಗ್ಲಾಸ್ ಹೊಡೆದು ಕಳಿಸಿದ ಘಟನೆ ಇದೆ. ಅದನ್ನು ಕೂಡ ಪೊಲೀಸ್ ದಾಖಲೆ ಮಾಡಿದ್ರು ಕೂಡ ಯಾವುದೇ ರೀತಿಯಿಂದ ಕ್ರಮ ಆಗ್ತಾಯಿಲ್ಲ. ಯಾಕಂದ್ರೆ ಇವ್ರದ್ದೊಂದು ಏನು ಪ್ರೆಷರ್ ಇದೆ, ಅದಕ್ಕಾಗಿ ಇದೊಂದು ಗುಂಡಾಗರ್ದಿ ಏನು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಸ್ವತಃ ಗ್ರಾಮದಲ್ಲಿ ಯಾರೇ ಬಂದರೂ ಕೂಡ ಇದೇ ಒಂದು ಪರಿಸ್ಥಿತಿ ಅಲ್ಲಿದೆ.
ಈ ಸಂದರ್ಭದಲ್ಲಿ ಜೆಡಿಎಸ್ನ ಹಿರಿಯ ಮುಖಂಡ ದೇವೇಗೌಡ ತೆಲ್ಲೂರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number 9036235555.